ದೆಹಲಿಯಲ್ಲಿ ಇವತ್ತು ಚುನಾವಣೆ ನಡೆಯುತ್ತೆ ವೀಕ್ಷಕರೇ. ದೆಹಲಿಯಲ್ಲಿ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತೆ. ಈ ಬಾರಿ ನಿಮಗೆ ಎಲ್ಲರೂ ಕೂಡ ಯಾವುದೇ ಪಾರ್ಟಿ ಬರಲಿ, ವರ್ಷಕ್ಕೆ ಮೂವತ್ತು ಸಾವಿರ ಬರುತ್ತೆ.
ಹ್ಮ್ ಹೌದು, ಎಲ್ಲರೂ ಗ್ಯಾರಂಟಿ ಯೋಜನೆಗಳು.
ಹೌದು, ಎಲ್ಲರೂ ಗ್ಯಾರಂಟಿ ಇದೆ, ವರ್ಷಕ್ಕೆ ಮೂವತ್ತು ಸಾವಿರ ಬರುತ್ತೆ.
ಹೌದು.
ಒಬ್ಬೊಬ್ರು ಎರಡು ಸಾವಿರದ ನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರ ಎಲ್ಲ ಹೇಳಿದ್ದಷ್ಟೇ. ಏನು ಫ್ರೀ ಗ್ಯಾರಂಟಿ ಕೊಡ್ತೀರಾ? ಅದಕ್ಕೆ ನಾನು ಹೇಳಿದ್ದೀನಿ ವೀಕ್ಷಕರೇ, ಸ್ವಲ್ಪ ಬಾಯಿ ಮುಚ್ಕೊಂಡಿರಬೇಕು ಕೆಲವು ವಿಚಾರಗಳಲ್ಲಿ ನೀವು ಪಾರ್ಟಿಯನ್ನು ಸಮರ್ಥಿಸುವಾಗ ಅಂತ.
ಹಾ ಹಾ
ಪಾರ್ಟಿಗಳನ್ನು ಸಮರ್ಥಿಸುವಾಗ ನೋಡ್ರಿ, ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಡ್ತಾ ಇದ್ದಾರೆ ಅಂತ ಬಿ ಜೆ ಪಿಯವರು, ಆಯಿತಾ? ಈಗ ಅಲ್ಲೂ ಕೊಡ್ತಾ ಇದ್ದಾರೆ.
ಹೌದು.
ಈಗೇನು ಹೇಳ್ತೀರಿ? ಆಮ್ ಆದ್ಮಿಯವರು ಬೈತಾ ಇದ್ರು, ಆಮ್ ಆದ್ಮಿಯವರು ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ನೀವು ಪಾರ್ಟಿಗಳ ವಿಚಾರಕ್ಕೆ ಬರಬೇಡಿ. ಪಾರ್ಟಿ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಪಾರ್ಟಿಗಳನ್ನು ಇಟ್ಕೊಳ್ಳಿ. ಆದರೆ ನಿಮ್ಮದು ಯಾವತ್ತೂ ಮನಸ್ಸು ಕೇಂದ್ರೀಕೃತವಾಗಿರಲಿ ಈ ಈ ದೇಶದ ಬಗ್ಗೆ, ಇದರ ಸಂಸ್ಕೃತಿ ಬಗ್ಗೆ, ಇದರ ಪರಂಪರೆ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಇರಲಿ. ಇಲ್ಲಾಂದರೆ ನೀವು ಸಿಕ್ಕಾಕೊಂಡ್ಬಿಡ್ತೀರಿ. ಈಗ ಕಾಂಗ್ರೆಸ್ಸನ್ನು ಬೈದವರೆಲ್ಲ ಈಗ ಏನು ಮಾಡ್ತೀರಿ? ಈಗ ಫ್ರೀ ಕೊಟ್ಟರು ಫ್ರೀ ಕೊಟ್ಟರು ಅಂತೇಳಿ ಸಿದ್ದರಾಮಯ್ಯನವ್ರನ್ನ ಬೈದವರು ಈಗ ಅಲ್ಲಿ ಏನು ಹೇಳ್ತೀರಿ? ಹಂಗಾಗತ್ತೆ, ಬಿಟ್ಟಾಕಿ, ಆ ಪ್ರಶ್ನೆ ಬೇರೆ.
ಹೌದು.
ಈಗ ಮೂವತ್ತು ಸಾವಿರ ಲಾಭ ಆಗತ್ತೆ.
ಹಾ
ಈಗ ಫ್ರೀ ಕೊಡಬಾರ್ದು ಅಂತೇನು, ಬಡವರಿಗೆ ಫ್ರೀ ಕೊಡಬಾರ್ದಾ? ಶ್ರೀಮಂತರದ್ದು ಅಷ್ಟೆಲ್ಲ ಕೋಟ್ಯಾಂತರ ಲಕ್ಷಾಂತರ ಲಕ್ಷ ಕೋಟಿ ಸಾಲ ಮನ್ನಾ ಆಯಿತು, ಅದು ಓಕೆನಾ ದೊಡ್ಡವರಿಗೆ? ಬಡವರಿಗೆ ಕೊಟ್ಟಾಗ ನಿಮ್ಗೆ ಯಾಕೆ ಕೊಟ್ಟರೆ ಅವರಿಗೆ ಬರುತ್ತೆ, ಸಿಗಲಿ, ಏನು ತೊಂದರೆ ಇಲ್ಲ. ಆದರೆ ದೊಡ್ಡವರ ಏನು ಸಾಲಗಳು ಫ್ರೀ ಏನು ಮನ್ನಾ ಮಾಡುವಾಗ ದಿವಾಳಿ ಆಗೋದಿಲ್ಲ ದೇಶ?
ಸಾಲ ಮನ್ನಾ. ದೇವ.
ಇದು ನನ್ನ ಪ್ರಶ್ನೆ ಅಪ್ಪ.
ಹೌದು
ನೀವು ಬಡವರಿಗೆ ಕೊಟ್ಟಾಗ ಮಾತ್ರ ಯಾಕೆ ಮಾತಾಡ್ತೀರಿ?
ಹೌದು.
ಈಗ ಒಬ್ಬ B J P M L A ಆಗಿರ್ಬೋದು, ಕಾಂಗ್ರೆಸ್ ಎಮ್ ಎಲ್ ಎ ಆಗಿರ್ಬೋದು, J D S M L A ಆಗಿರ್ಬೋದು, ಆತನಿಗೆ ಕರೆಂಟ್ ಫ್ರೀ ಕೊಡ್ತೀರಿ.
ಮೈಕ್ರೋ ಫೈನಾನ್ಸ್ ಬಂದಾಗ ಜನ ಅದನ್ನೇ ಪ್ರಶ್ನೆ ಮಾಡಿದ್ರು, ಅಂಥವ್ರು ಸಾಲ ಮನ್ನಾ ಮಾಡ್ತೀರಿ, ನಮ್ದು ಯಾಕೆ ಸಾಲ ಮನ್ನಾ ಮಾಡ್ತಾ ಇಲ್ಲ ನೀವು ಅಂತ.
ಹಾಂ, ಮತ್ತೆ ಅಲ್ವಾ? ಅದು ಮಾತ್ರ ಅಲ್ಲ, ಈಗ ನೋಡಿ, ನೀವು ಬಾಗಲಕೋಟೆ ನಿಮ್ಮ ಬಾದಾಮಿಗೆ ಬಸ್ಸಲ್ಲಿ ಹೋಗೋದಿದ್ರೆ ಅಲ್ಲಿ ಒಬ್ಬ ಎಮ್ ಎಲ್ ಎಗೆ ರಿಸರ್ವ್ ಇಟ್ಟಿರ್ತಾರೆ, ಅದು ಫ್ರೀ ಅವನಿಗೆ, ಅವನಿಗೆ ಫ್ರೀ ಕೊಡ್ಬೋದಾ?
ಹಾ ಹಾ ಹೌದು ಹೌದು. ಅವ್ರು ಹತ್ಲಿ ಬಿಡ್ಲಿ, ಅದು ರಿಸರ್ವ್ ಆಗಿರುತ್ತೆ.
ಫ್ರೀ ಕೊಡ್ಬೋದಾ ಅವನಿಗೆ?
ಹೌದು
ನಿಮಗೆ ವಿಮಾನಯಾನ ಅರ್ಧ ಫ್ರೀ, ನಿಮಗೆ ಮತ್ತೊಂದು ಫ್ರೀ, ಎಲ್ಲ ಫ್ರೀ.
ಹೌದು. ಹ್ಮ್
ನಿಮ್ಮದೇ ಎಮ್ ಎಲ್ ಎಗೆ ಫ್ರೀ ಅಂತೆ, ನಿಮ್ಗೆ ಸಿಗಬಾರ್ದಾ ಫ್ರೀ? ಇದು ನನ್ನ ಪ್ರಶ್ನೆ. ಆಮೇಲೆ ಅರವಿಂದ್ ಕೇಜ್ರಿವಾಲ್ ಕೂಡ ಒಂದು ಪ್ರಶ್ನೆಯನ್ನು ಮಾಡಿದರು. ಹಾಗಾಗಿ ಬಡವರಿಗೆ ಸಿಗೋದ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಡಬೇಡಿ ದಯವಿಟ್ಟು, ಯಾರಿದ್ರು ಕೂಡ. ಆದರೆ ಇಲ್ಲಿ ಈ ಬಾರಿ ದೊಡ್ಡ ಚರ್ಚೆ ಆಗಿದ್ದು ಯಮುನೆ ನದಿ.
ಹಾ ಕಲುಷಿತದ
ಯಮುನಾ ನದಿ ಈಗ ನಮ್ಗೆ ಹೆಂಗೆ ಕಾ ಈ ಈ ಭಾಗದಲ್ಲಿ ಕಾವೇರಿ ಇದೆ, ಮಂಗಳೂರು ಭಾಗದಲ್ಲಿ ನೇತ್ರಾವತಿ ಇದೆ, ನಿಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮಲಪ್ರಭಾ ಕೃಷ್ಣೆ ಇದೆ.
ಕಾವೇರಿ, ಘಟಪ್ರಭಾ, ಮಲಪ್ರಭಾ, ಹೌದು, ಕೃಷ್ಣ ಇದೆ.
ಆ ಥರ ಇಲ್ಲಿಗೆ ಯಮುನಾ ನದಿ ವೆರಿ ಇಂಪಾರ್ಟೆಂಟ್.
ಹೌದು.
ಎಲ್ಲಿಗೆ? ಡೆಲ್ಲಿಗೆ.
ಹಾ
ಯಮುನಾ ನದಿ ಹರಿಯಾಣದಲ್ಲಿ ಹರಿಯತ್ತೆ, ಉತ್ತರ ಪ್ರದೇಶದಲ್ಲಿ ಹರಿಯುತ್ತೆ, ಇಲ್ಲಿ ಕೂಡ ಹರಿಯುತ್ತೆ.
ಹಾ ಹೌದು ಹೌದು.
ಆದರೆ ಅದು ಕಲುಷಿತವಾಗಿದೆ. ಮೊನ್ನೆ ಅವ್ರು ಏನು ಆರೋಪ ಮಾಡಿದ್ರು ಅಂತಂದರೆ ಇದಕ್ಕೆ ವಿಷ ಹಾಕಿದ್ದಾರೆ ಅಂತ ಆರೋಪ ಮಾಡಿದ್ರು.
ಹಾ ಹೌದು.
ಯಾರು? ಅರವಿಂದ್ ಕೇಜ್ರಿವಾಲ್. ಭಾಳ ಡೆಡ್ಲಿ ಆರೋಪ ಅದು.
ಅರವಿಂದ್ ಕೇಜ್ರಿವಾಲ್.
ಆ ಥರದ ಆರೋಪವನ್ನು ಅರವಿಂದ್ ಕೇಜ್ರಿವಾಲ್ ಅವರಿಂದ ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ಆರೋಪ ಮಾಡಿದರು.
ಹಾ
ಆರೋಪ ಮಾಡಿದಾಗ ಪ್ರೈಮ್ ಮಿನಿಸ್ಟರ್ ಏನು ಹೇಳಿದರು ಅಂತಂದರೆ, ಹರಿಯಾಣ ಬಿ ಜೆ ಪಿ ಇದೆ, ಹರಿಯಾಣದಿಂದಲೇ ಹರಿದು ಬರಬೇಕು, ಹಾಗಿದ್ರೆ ನಾನು ವಿಷ ಕುಡಿತಾ ಇದ್ದೀನಿ, ಆಗಿದ್ರೆ ವಿಷ ಕುಡಿದು ಸರಿ ಇದೀನಲ್ಲ ಅಂತ ಹೇಳಿದರು. ಹರಿಯಾಣ ಬಿ ಜೆ ಪಿ ಇದೆ, ಉತ್ತರ ಪ್ರದೇಶ ಬಿ ಜೆ ಪಿ ಇದೆ, ಅಲ್ಲಿ ಯಮುನೆ ಕ್ಲೀನ್ ಇದ್ದರೆ ಇಲ್ಲಿ ಯಾಕಿಲ್ಲ ಅಂತ ಹೇಳಿ. ಈಗ ಮಜಾ ಏನಪ್ಪ ಅಂತಂದರೆ, ಅದೇ ಯಮುನೆ ಎಲ್ಲಿ ಹರಿತಾಳೆ ಅಲ್ಲಿ ಕುಂಭಸ್ಥಾನದಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು.
ಹ್ಮ್ ಹಾ
ಅದು ನಾನು ಹೇಳಿದ್ದು ನೋಡ್ರಿ, ಗಂಗೆ ಯಮುನೆ ಸರಸ್ವತಿ, ಸರಸ್ವತಿ ಕಾಣೋದಿಲ್ಲ.
ಸರಸ್ವತಿ. ಹೌದು
ಗಂಗೆ ಯಮುನೆ ಸಂಗಮ ಸ್ಥಳದಲ್ಲಿ ನರೇಂದ್ರ ಮೋದಿ ಅವರು ಸ್ನಾನ ಮಾಡ್ತಾ ಇದ್ದಾರೆ.
ಹೌದು
ಅದು ಎಲೆಕ್ಷನ್ ಮೇಲೆ ಪರಿಣಾಮ ಬೀರುತ್ತಂತೆ.
ಹಾ
ಫಾರ್ ಎಕ್ಸಾಂಪಲ್, ಎರಡು ಸಾವಿರದ ಹದಿನಾ ಹತ್ತೊಂಬತ್ತರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಎಲ್ಲಿ ಹೋಗಿದ್ರು? ಕೇದಾರನಾಥಕ್ಕೆ ಹೋಗಿದ್ರು.
ಹೌದು ಹ್ಮ್
ಅಲ್ಲಿ ಗುಹೆಯಲ್ಲಿ ತಪಸ್ಸನ್ನು ಮಾಡಿದ್ರು ಅಥವಾ ಧ್ಯಾನವನ್ನು ಮಾಡಿದ್ರು. ಅದು ದೊಡ್ಡ ಮಟ್ಟದಲ್ಲಿ ಲಾಭವನ್ನು ತಂದುಕೊಡ್ತು. ಈ ಬಾರಿ ಇಂಡಿ ಮೈತ್ರಿಕೂಟ ಇಲ್ಲದೇ ಇದ್ದಿದ್ರೆ ಇಂಡಿ ಮೈತ್ರಿಕೂಟ ಇಲ್ಲದೇ ಇದ್ದಿದ್ರೆ ಅದು ಚಿಪ್ಪಡ್ ಚಿಪ್ಪಡಾಗಿ ಏನಾದರೂ ಸರ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದಿದ್ರೆ, ಕನ್ಯಾಕುಮಾರಿಯಲ್ಲಿ ತಪಸ್ಸು ಮಾಡಿದ್ರು, ಈ ಬಾರಿ ಧ್ಯಾನ ಮಾಡಿದರು, ಬೇರೆನೇ ಆಗ್ತಾ ಇತ್ತು.
ಹಾ ಹಾ ಹೌದು
ಆದರೆ ಇಂಡಿ ಮೈತ್ರಿಕೂಟ ಒಗ್ಗಟ್ಟಾದ ಕಾರಣಕ್ಕಾಗಿ ಇನ್ನೂರ ನಲವತ್ತಕ್ಕೆ ಬಂದು ನಿಲ್ತು.
ಹ್ಮ್.
ಇಲ್ಲಿ ಒಂದು ಮಜಾ ಇದೆ, ಕಳೆದ ಮೂರು ಬಾರಿಯಿಂದ ಕೂಡ ಆಮ್ ಆದ್ಮಿ ಪಾರ್ಟಿನ ಗೆದ್ದು ಬರ್ತಾ ಇದೆ. ಈ ಸ್ನಾನ ಡೆಲ್ಲಿ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ. ವೆರಿ ಇಂಟ್ರೆಸ್ಟಿಂಗ್. ಬನ್ನಿ ಒಂದು ಪ್ಯಾಕೇಜ್ ನೋಡ್ಕೊಂಬರೋಣ.
ದೆಹಲಿ ಚುನಾವಣೆ ಹೊತ್ತಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಮಾಸ್ಟರ್ ಸ್ಟ್ರೋಕ್ ಕೊಡ್ತಿದ್ದಾರೆ. ಯಮುನೆಯನ್ನ ಮುಂದಿಟ್ಟುಕೊಂಡು ಬಿಜೆಪಿ ವಿರುದ್ಧ ಆರೋಪ ಮಾಡಿದ್ದ ಕೇಜ್ರಿವಾಲ್ಗೆ ಪ್ರತ್ಯುತ್ತರ ನೀಡಲಿದ್ದು, ಅದಕ್ಕಾಗಿ ಇತ್ತ ದೆಹಲಿಯಲ್ಲಿ ವಿಧಾನಸಭೆ ಚುನಾವಣೆಯ ಮತದಾನ ನಡೆಯುತ್ತಿದ್ರೆ ಅತ್ತ ಯಮುನೆಯಲ್ಲಿ ಸ್ನಾನ ಮಾಡಲು ಮೋದಿ ಮುಂದಾಗಿದ್ದಾರೆ. ಪ್ರಧಾನಿ ಮೋದಿ ಬೆಳಗ್ಗೆ ಹತ್ತು ಐದಕ್ಕೆ ಪ್ರಯಾಗ್ರಾಜ್ ವಿಮಾನ ನಿಲ್ದಾಣಕ್ಕೆ ಆಗಮಿಸಲಿದ್ದಾರೆ. ಅಲ್ಲಿಂದ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಡಿಪಿಎಸ್ ಹೆಲಿಪ್ಯಾಡ್ಗೆ ಪ್ರಯಾಣಿಸಿ ನಂತರ ಹತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಏರಿಯಲ್ ಘಾಟ್ಗೆ ತೆರಳಲಿದ್ದಾರೆ. ಇನ್ನು ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ಏರಿಯಲ್ ಘಾಟ್ನಿಂದ ಮಹಾಕುಂಭಕ್ಕೆ ಪ್ರಯಾಣ ಮಾಡಲಿದ್ದಾರೆ. ಹನ್ನೊಂದು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೆ ಸಂಗಮ್ ಘಾಟ್ನಲ್ಲಿ ಪ್ರಧಾನಿ ಮೋದಿ ಸ್ನಾನ ಮಾಡಲಿದ್ದಾರೆ. ಹನ್ನೊಂದು ನಲವತ್ತೈದಕ್ಕೆ ಪ್ರಯಾಗ್ರಾಜ್ ವಿಮಾನ ನಿಲ್ದಾಣಕ್ಕೆ ಮೋದಿ ವಾಪಸ್ಸಾಗಲಿದ್ದಾರೆ.
ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲಿ ಬರ್ತಾರೆ, ಎಲ್ಲಿ ಸ್ನಾನ ಮಾಡ್ತಾರೆ, ಎಷ್ಟು ಗಂಟೆಗೆ ಹೋಗ್ತಾರೆ, ಯಾವ ಬೋಟ್ನಲ್ಲಿ ಅವರು ಓಡಾಡ್ತಾರೆ, ಅವರ ಬಂದೋಬಸ್ತ್ ಎಲ್ಲ ಹೇಗಿರುತ್ತೆ ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ತೀವಿ. ನೋಡಿ ನೋಡಿ, ಇದು ಪ್ರಧಾನಿ ನರೇಂದ್ರ ಮೋದಿ ಅವರು ಇದೇ ಬೋಟ್ನಲ್ಲಿ ಮೋದಿ ಈ ತ್ರಿವೇಣಿ ಸಂಗಮಕ್ಕೆ ಬೋಟ್ನಲ್ಲಿ ಹೋಗ್ತಾರೆ. ಮೋದಿ ಈ ಬೋಟ್ನಲ್ಲಿ ಓಡಾಡ್ತಾರೆ. ಹಾಗಾಗಿ ಈ ಕ್ಷಣದಿಂದಲೇ ಇಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ವಿಶೇಷವಾದಂತಹ ಭದ್ರತಾ ಸಿಬ್ಬಂದಿ ಸಂಪೂರ್ಣವಾಗಿ ಈ ಬೋಟನ್ನ, ಈ ಕ್ರೂಸರ್ ಅನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡಿದ್ದಾರೆ. ಅಲ್ಲಿ ಕಾಣಿಸ್ತಾ ಇರುವಂತ ಕೆಲವು ಬ್ಲ್ಯಾಕ್ ಕಮಾಂಡೋಸ್ ಏನಿದಾರಲ್ಲ, ಬ್ಲ್ಯಾಕ್ ಕಮಾಂಡೋಸ್ ಈಗಾಗಲೇ ಈ ಬೋಟನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಸಂಪೂರ್ಣವಾಗಿ ಈ ಬೋಟನ್ನ ಆ, ವ್ಯವಸ್ಥೆ ಮಾಡಿದ್ದಾರೆ ಮೋದಿಯವರ ಓಡಾಟಕ್ಕೆ. ಆ ತುತ್ತ ತುದಿ ಕಾಣಿಸ್ತಾ ಇದೆಯಲ್ಲ, ಆ ತುತ್ತ ತುದಿಯಲ್ಲಿ ಅದು ತ್ರಿವೇಣಿ ಸಂಗಮ. ಆ ತ್ರಿವೇಣಿ ಸಂಗಮಕ್ಕೆ ಹೋಗಿ ಪುಣ್ಯ ಸ್ನಾನವನ್ನ ಮಾಡ್ತಾರೆ.
ಇನ್ನು Delhi Election ಹೊತ್ತಲ್ಲಿ ಮೋದಿ ಸಂಗಮದಲ್ಲಿ ಸ್ನಾನ ಮಾಡ್ತಿರೋದಾದ್ರೂ ಯಾಕೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಉತ್ತರ.
ದೆಹಲಿ ಚುನಾವಣೆಯಲ್ಲಿ ಹಿಂದೂ ಮತಗಳ ಕ್ರೋಢೀಕರಣಕ್ಕಾಗಿ ಮೋದಿ ರಣತಂತ್ರ ಹೆಣೆದಿದ್ದಾರೆ. ದೆಹಲಿಯ ಜೀವನದಿಯಾಗಿರುವಂತಹ ಯಮುನೆಯಲ್ಲಿ ಸಂಗಮ ಸ್ನಾನ ಮಾಡಲು ಮೋದಿ ಸಜ್ಜಾಗಿದ್ದಾರೆ. ದೆಹಲಿಗೆ ಭಾವನಾತ್ಮಕವಾಗಿ ಬೆಸೆದಿರುವ ಯಮುನೆಯನ್ನ ಸ್ವಚ್ಛಗೊಳಿಸಲು ಕೇಜ್ರಿವಾಲ್ ವಿಫಲರಾಗಿದ್ದಾರೆ. ಹೀಗಾಗಿ ಸಂಗಮ ಸ್ನಾನದ ಮೂಲಕ ದೆಹಲಿಯಲ್ಲಿ ಶೇಕಡ ಎಂಬತ್ತರಷ್ಟಿರುವ ಹಿಂದೂಗಳನ್ನ ಸೆಳೆಯಲು ಯತ್ನಿಸಲಾಗಿದೆ. ಮೋದಿ ನಡೆಯಿಂದ ಇಂದಿನ ಮತದಾನಕ್ಕೆ ದಿಕ್ಕೇ ಬದಲಾಗುವ ಸಾಧ್ಯತೆ ಇದೆ. ಹಿಂದೂ ಮತಗಳಿಗಾಗಿ ಪ್ರಧಾನಿ ಮೋದಿ ಈ ತಂತ್ರ ಬಳಸಿದ್ದಾರೆ ಎನ್ನಲಾಗಿದೆ. ಮೋದಿಯವರ ಈ ನಿರ್ಧಾರದಿಂದ ಇಂದು ನಡೆಯುವ ಮತದಾನದ ಮೇಲೆ ಭಾರಿ ಪರಿಣಾಮ ಬೀರಲಿದೆ. News desk, Republic Kannada.
Okay, ಇವತ್ತು ದೊಡ್ಡ ಮಟ್ಟದಲ್ಲಿ ಸೆಕ್ಯೂರಿಟಿ ಇರುತ್ತೆ ಅಲ್ಲಿ.
ಹೌದು
ಯಾಕಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದಿದ್ದಾರೆ. ಆಮೇಲೆ ಕುಂಭಮೇಳದಲ್ಲಿ ಕಾಲು ತುಳಿದಾದ ಕಾರಣಕ್ಕಾಗಿ ಅಲ್ಲಿ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಹಾ
ಯಾಕಂದರೆ ವಿಪಕ್ಷಗಳು ಎಷ್ಟು ಜನ ತೀರ್ಕೊಂಡಿದ್ದಾರೆ ಅದರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಹೇಳ್ತು, ಇಲ್ಲ ಅಲ್ಲಿ ಏನೋ ಷಡ್ಯಂತ್ರ ಆಗಿದೆ ಅಂತೇಳಿ ಯು ಪಿ ಮುಖ್ಯಮಂತ್ರಿ ಹೇಳಿದ್ದಾರೆ.
ಹೌದು
ಯು ಪಿ ಮುಖ್ಯಮಂತ್ರಿ ಹೇಳಲಿ, ಇವರು ಆರೋಪ ಮಾಡಲಿ, ಪ್ರತ್ಯಾರೋಪ ಮಾಡಲಿ, ಅದರ ಸತ್ಯಾಂಶವನ್ನು ತಿಳಿಯುವಂಥ ಅಧಿಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಇದೆ.
ಇದ್ದೇ ಇರುತ್ತೆ.
ಆದರೆ ಅದೊಂದು ಕಾರ್ಯಕ್ರಮವನ್ನು ಹಾಳು ಮಾಡೋ ಉದ್ದೇಶ ಆಗಿರಬಾರ್ದು ಅನ್ನೋದು ಮಾತ್ರ ಎಲ್ಲರ ಇಚ್ಛೆ.
ಹಾ
ಈಗ ನಮ್ಮ ರಂಜಿತ್ ಶಿರಿಯಾರ್ ಅಲ್ಲಿಯ ಭದ್ರತೆಯ ಬಗ್ಗೆ ಒಂದು ವಾಕ್ತೃ ಮಾಡಿದರೆ ಅದನ್ನು ನೋಡ್ಕೊಂಬರೋಣ ಬನ್ನಿ.
ಖಂಡಿತವಾಗ್ಲೂ ಕೂಡ ಶ್ರುತಿ, ನೋಡಿ ಇವತ್ತಿಗೆ ಮಹಾ ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ಆರಂಭವಾಗಿ ಸುಮಾರು ಇಪ್ಪತ್ನಾಲ್ಕನೇ ದಿನ ಮೌನಿ ಅಮಾವಾಸ್ಯೆಯ ಪುಣ್ಯ ಸ್ನಾನ, ಶಾಹಿ ಸ್ನಾನ, ಇನ್ನು ವಸಂತ ಪಂಚಮಿಯ ದಿನ ನಡೆದಂತ ಶಾಹಿ ಸ್ನಾನ ಪಾಲನೆ ಮಾಡಿದ್ರೆ ಬರುವ ಯಾತ್ರಿಕರಿಗೆ ತೊಂದರೆ ಆಗುತ್ತನ್ನೋ ಕಾರಣಕ್ಕೋಸ್ಕರ ಪ್ರಧಾನಿ ನರೇಂದ್ರ ಮೋದಿಯವರು ಶಾಹಿ ಸ್ನಾನದ ದಿನ ಬಂದಿರಲಿಲ್ಲ. ಇವತ್ತು ಇಪ್ಪತ್ನಾಲ್ಕನೇ ದಿನ ಮಹಾ ಕುಂಭಮೇಳ ಆರಂಭ ಆಗಿ ಪ್ರಯಾಗ್ರಾಜ್ನಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇದ್ದಾರೆ. ಸುಮಾರು ಹನ್ನೊಂದು ಗಂಟೆಗೆ ಅರೈಲ್ ಘಾಟ್ಗೆ ಆಗಮಿಸ್ತಾರೆ. ನೋಡಿ, ನಾನು ನಿಂತಿರುವಂತ ಜಾಗ ಇದು ವಿ ಐ ಪಿ ಗೇಟ್. ಇದು ಅಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅಲ್ಲಿ ಕಮಾಂಡೋಗಳೆಲ್ಲ ನಿಂತ್ಕೊಂಡಿದ್ದಾರೆ. ಅಲ್ಲಿ ವಿಶೇಷ ಬೋಟ್ನ ವ್ಯವಸ್ಥೆ ಮಾಡಿದ್ದಾರೆ. ಇಷ್ಟೊತ್ತಿಗಾಗ್ಲೇ ಶ್ರುತಿ, ಈ ವಿ ಐ ಪಿ ಘಾಟ್ ಸೇರಿದಂತೆ ಸಂಗಮದ ಜಾಗ ಇದೆಯಲ್ಲ, ಇಲ್ಲಿ ಕಿಕ್ಕಿರಿದು ಜನ ಸೇರ್ತಾ ಇದ್ರು, ಬೇರೆ ಬೋಟ್ಗಳೆಲ್ಲ ಓಡಾಡ್ತಾ ಇತ್ತು. ಸಂಗಮದ ಏನು ತ್ರಿವೇಣಿ ಸಂಗಮದವರೆಗೂ ಕೂಡ ಎಲ್ಲ ಹೋಗೋರ್ ಬರೋರ್ ಇರ್ತಾ ಇದ್ರು. ಆದ್ರೆ ಇವತ್ತು ಫುಲ್ ಖಾಲಿ ಖಾಲಿ ಇದೆ. ಕೇವಲ ಇಲ್ಲಿರುವಂತ ಭದ್ರತಾ ಸಿಬ್ಬಂದಿಯನ್ನ ಹೊರತುಪಡಿಸಿದ್ರೆ ಮತ್ತೆ ಯಾರೂ ಕೂಡ ಇಲ್ಲಿ ಓಡಾಡೋದಕ್ಕೆ ಅವಕಾಶ ಇಲ್ಲ. ಇವತ್ತಿನ ದಿನಕ್ಕೆ ವಿಶೇಷವಾಗಿ ಇವತ್ತಿನ ದಿನಕ್ಕಾಗಿ ವಿಶೇಷವಾಗಿ ಪಾಸ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬ್ಲ್ಯಾಕ್ ಕಮಾಂಡೋಗಳು ಆ ಆ ಬೋಟ್ನಲ್ಲಿ ಓಡಾಡ್ತಾ ಇದ್ದಾರೆ ನೋಡಿ. ವಿಶೇಷವಾದ ಕ್ರೂಸರ್ ಕೂಡ ರೆಡಿ ಆಗಿದೆ. ಆ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಮೋದಿಯವರು ಅರೈಲ್ ಘಾಟ್ಗೆ ಬಂದ್ರೆ ಅರೈಲ್ ಘಾಟಿಂದ ಈ ಮಾರ್ಗವಾಗಿ ಬಂದು ಅವರು ತ್ರಿವೇಣಿ ಸಂಗಮಕ್ಕೆ ಹೋಗಿ ಪುಣ್ಯ ಸ್ನಾನವನ್ನ ಮಾಡ್ತಾರೆ. ಅಲ್ಲಿ ಓಡಾಡ್ತಿರೋದು ಕೇವಲ ಭದ್ರತಾ ಸಿಬ್ಬಂದಿಯ ಬೋಟ್ಗಳ ಹೊರತಾಗಿ ಮತ್ತೆ ಯಾವುದೇ ಯಾತ್ರಾರ್ಥಿಗಳಿಗೆ ಇಲ್ಲಿ ಅವಕಾಶ ಇಲ್ಲ, ಪ್ರವೇಶವೂ ಕೂಡ ಇಲ್ಲ, ಇಲ್ಲಿ ಯಾವುದೇ ಎಂಟ್ರಿ ಕೂಡ ಇಲ್ಲ. ವಿಶೇಷ ಕ್ರೂಸರ್ ರೆಡಿಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಹನ್ನೊಂದು ಗಂಟೆಗೆ ಆಗಮಿಸ್ತಾರೆ. ಆಗಮಿಸಿದ ತಕ್ಷಣ ಅವರು ತ್ರಿವೇಣಿ ಸಂಗಮಕ್ಕೆ ಹೋಗ್ತಾರೆ. ಸತತವಾಗಿ ಒಂದು ಗಂಟೆಗಳ ಕಾಲ ಅವರು ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿರ್ತಾರೆ. ಆನಂತರ ಅವರು ನೇರವಾಗಿ ಹೋಗೋದು ದೆಹಲಿ ಕಡೆ ಹೋಗ್ತಾರೆ. ದೆಹಲಿಯಲ್ಲಿ ಚುನಾವಣೆ ಇರೋದ್ರಿಂದಾಗಿ ಆ ಕಡೆ ಹೋಗ್ತಾರೆ. ನಿನ್ನೆ ಮಧ್ಯಾಹ್ನದಿಂದಲೇ ಇಲ್ಲಿ ಬಂದೋಬಸ್ತನ್ನ ಹೆಚ್ಚಿಸಲಾಗಿದೆ. ಎಲ್ಲಾ ಬ್ಯಾರಿಕೇಡ್ಗಳನ್ನ ಆ ಆ ಮುಖ್ಯ ರಸ್ತೆಗಳಲ್ಲಿ ಹಾಕಿದ್ದಾರೆ. ಸಾರ್ವಜನಿಕರ ವಾಹನಗಳು ಮತ್ತೊಂದು ಮಗದೊಂದು ಯಾವುದಕ್ಕೂ ಅವಕಾಶ ಇಲ್ಲ. ಮಾಧ್ಯಮದವರಿಗೂ ಕೂಡ ಈವನ್ ಅವಕಾಶ ಇಲ್ಲ. ಅದರ ಹೊರತಾಗಿ ನಿನ್ನೆ ವೆಹಿಕಲ್ ಮೂವ್ಮೆಂಟ್ ಇತ್ತು, ಆದ್ರೆ ಇವತ್ತು ವೆಹಿಕಲ್ ಮೂವ್ಮೆಂಟ್ ಇಲ್ಲ, ವಿ ಐ ಪಿ ಪಾಸ್ ಇಲ್ಲ, ವಿ ಐ ಪಿ ಗೇಟ್ ನಲ್ಲಿ ಏನೂ ಕೂಡ ಇಲ್ಲ.
ಓಕೆ, ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ ರಂಜಿತ್ ಶಿರಿಯಾರ್. ರಂಜಿತ್ ಶಿರಿಯಾರ್, ನೋಡೋಣ ಏನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ಅನ್ನುವಂಥದ್ದು. ಸೆಕ್ಯೂರಿಟಿ ಬಗ್ಗೆ ಕೂಡ ನೀವು ನೋಡಿದ್ರಿ. ಓಕೆ, ಒಂದು ಪ್ರಧಾನಮಂತ್ರಿಗಳು ಬರುವಾಗ, ಒಂದು ಅಷ್ಟೊಂದು ಕೋಟ್ಯಾಂತರ ಜನಗಳು ಬರುವಾಗ ಭಾಳ ದೊಡ್ಡ ಮಟ್ಟದಲ್ಲಿ ರಂಜಿತ್ ಶಿರಿಯಾರ್ ನನ್ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಈಗ ರಂಜಿತ್ ಶಿರಿಯಾರ್, ನಿಮ್ಮ ಬ್ಯಾಕ್ ಸೈಡಲ್ಲಿ ಅಷ್ಟೊಂದು ಜನ ಕಾಣ್ತಾ ಇಲ್ಲ, ಹಾಗಿದ್ರೆ ಅಲ್ಲೆಲ್ಲ ಖಾಲಿ ಮಾಡಿದ್ದಾರೆ ಜನಗಳನ್ನು ಹೇಗೆ ಅಂತ ಹೇಳಿ, ಹಾಗಿದ್ರೆ ಆ ಕ್ರೌಡೆಲ್ಲ ಎಲ್ಲೋಯ್ತು, ಹಾಗಿದ್ರೆ ಎಲ್ಲಿದೆ ಅದು?
ಖಂಡಿತ ಖಂಡಿತ ಜಯಪ್ರಕಾಶ್ ಶೆಟ್ರೆ, ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಸಂಗಮಕ್ಕೆ ದೋಣಿಯಲ್ಲಿ ಹೋಗೋದಕ್ಕೆ ಅವಕಾಶ ಇಲ್ಲ. ಸಂಗಮದಲ್ಲಿ ಮೇಲ್ಗಡೆ ಏರಿಯಲ್ ವ್ಯೂ ನೋಡೋದಕ್ಕೆ ಹೆಲಿಕಾಪ್ಟರ್, ಪ್ಯಾರಾಗ್ಲೈಡಿಂಗ್, ಬೋಟಿಂಗ್ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ನಾನೀಗ ನಿಂತಿರುವಂತ ಜಾಗ ವಿ ಐ ಪಿ ಘಾಟ ಜಯಪ್ರಕಾಶ್ ಶೆಟ್ರೆ. ಇವತ್ತು ಬೆಳಿಗ್ಗೆಯಿಂದ ಬ್ಯಾರಿಕೇಡ್ ಹಾಕಿ ಇಲ್ಲೆಲ್ಲವೂ ಕೂಡ ಬಂದ್ ಮಾಡಿದ್ದಾರೆ. ನೋಡಿ, ಈಗಷ್ಟೇ ಬಾಂಬ್ ನಿಷ್ಕ್ರಿಯ ದಳದವರು ಮತ್ತೆ ಡಾಗ್ ಸ್ಕ್ವಾಡ್ ಅವರು ಆ ವಿಶೇಷ ಕ್ರೂಸರ್ ಬಳಿ ಬಂದಿದ್ದಾರೆ. ಅಲ್ಲೊಂದು ಪೆಟ್ಟಿಗೆಯನ್ನ ಓಪನ್ ಮಾಡ್ತಾ ಇದ್ದಾರಲ್ಲ ಜಯಪ್ರಕಾಶ್ ಶೆಟ್ರೆ, ಅದನ್ನ ನೋಡಿ, ವಿಶೇಷ ವೆಪನ್ ಅದು. ಆ ವೆಪನ್ ನ ಓಪನ್ ಮಾಡ್ತಾ ಇದ್ದಾರೆ. ಬ್ಲಾಕ್ ಕಮಾಂಡೋಸ್ ಶಸ್ತ್ರ ಸಜ್ಜಿತವಾಗಿ ನಿಂತ್ಕೊಂಡಿರೋದನ್ನ ಗಮನಿಸ್ತಾ ಇದ್ದೀರಿ. ಅಲ್ಲಿ ಇರುವಂತ ಎಲ್ಲಾ ಸಿಬ್ಬಂದಿಗಳಿದ್ದಾರಲ್ಲ, ಅವರೆಲ್ಲರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ನಿಯೋಜನೆ ಆಗಿರುವಂತ ಕಮಾಂಡೋಸ್ಗಳು ಆ ಕಪ್ಪು ಪಟ್ಟಿಯನ್ನ ಓಪನ್ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರ ಬರುವಿಕೆಗೆ ಇಲ್ಲಿ ಏನ್ ಸೆಕ್ಯೂರಿಟಿ ಏನಿದೆ, ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಧಾನಿ ಮೋದಿಯವರ ಸೆಕ್ಯೂರಿಟಿಯನ್ನ, ಯಾಕಂತ ಹೇಳಿದ್ರೆ ಒಂದು ದಿನಕ್ಕೆ ಅವರೇಜ್ ಒಂದೂವರೆ ಕೋಟಿ ಜನ ಪ್ರಯಾಗ್ರಾಜ್ನ ಮಹಾ ಕುಂಭಮೇಳಕ್ಕೆ ಆಗಮಿಸ್ತಾ ಇದ್ದಾರೆ. ಇಷ್ಟು ಕೋಟಿ ಕೋಟಿ ಜನ ಬರುವಾಗ ಪ್ರಧಾನಿ ನರೇಂದ್ರ ಮೋದಿ ಅವರ ಭದ್ರತೆ ಬಹಳ ಪ್ರಮುಖವಾಗುತ್ತೆ. ಆ ಕಾರಣದಿಂದ ವಿಶೇಷವಾದಂತ ಭದ್ರತೆಯನ್ನ ನಿಯೋಜಿಸಲಾಗಿದೆ. ಎಷ್ಟೊತ್ತಿಗಾಗ್ಲೇ ಈ ಸಂಗಮ ಇದೆಯಲ್ಲ, ವಿ ಐ ಪಿ ಘಾಟ್ ಅಂತ ಹೇಳಿದ್ರೆ ಇದು ಸಂಗಮ, ಇದು ಸ್ನಾನ ಮಾಡುವಂತ ಜಾಗ. ಇಲ್ಲಿ ಎದುರುಗಡೆ ಕಾಣಿಸ್ತಾ ಇರುವಂತ ಆ ಒಂದು ಮೂಲೆ ಇದೆಯಲ್ಲ, ಅದೇ ತ್ರಿವೇಣಿ ಸಂಗಮ. ಆ ತ್ರಿವೇಣಿ ಸಂಗಮ ಯಮುನಾ ಹಾಗೆ ಗಂಗಾ ಅಂತರ್ಗಾಮಿಯಾಗಿ ಸರಸ್ವತಿ ನದಿ ಸಂಧಿಸುವಂತಹ ಜಾಗ. ಅದೇ ಜಾಗಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆಗಮಿಸ್ತಾರೆ. ಮೋದಿಯವರ ಭದ್ರತೆ ಎಲ್ಲ ಹೆಂಗಿದೆ ಅಂತ ಕೇಳಿದ್ರೆ, ಪ್ರಧಾನಿ ನರೇಂದ್ರ ಮೋದಿಯವರು ಎಕ್ಸಾಕ್ಟ್ ಆಗಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷ ಈಗ ಆಗಿದೆ, ಅವರು ದೆಹಲಿಯಿಂದ ಹೊರಟಿದ್ದಾರೆ. ಹತ್ತು ಗಂಟೆ ಐದು ನಿಮಿಷಕ್ಕೆ ಅವರು ಬ್ರಹ್ಮೌಲಿ ವಿಮಾನ ನಿಲ್ದಾಣವನ್ನ ತಲುಪ್ತಾರೆ ಪ್ರಯಾಗ್ರಾಜ್ನಲ್ಲಿ. ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅವರು ಮಹಾ ಕುಂಭಮೇಳದ ಡಿ ಪಿ ಎಸ್ ಮೈದಾನವನ್ನ ಅಲ್ಲಿರುವಂತಹ ಹೆಲಿಪ್ಯಾಡ್ ಅನ್ನ ತಲುಪ್ತಾರೆ. ಹತ್ತು ನಲವತ್ತೈದಕ್ಕೆ ಅರೈಲ್ ಘಾಟ್ಗೆ ಬರ್ತಾರೆ. ಅರೈಲ್ ಘಾಟ್ನಿಂದ ಅವರು ನಿಷಾದ್ ರಾಜ್ ಕ್ರೂಸ್ ಹತ್ತುದ್ರ ಮೂಲಕ ತ್ರಿವೇಣಿ ಸಂಗಮವನ್ನ ತಲುಪ್ತಾರೆ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಆದ ನಂತರ ಗಂಗೆಗೆ ವಿಶೇಷ ಪೂಜೆ ಮಾಡ್ತಾರೆ. ಸಂಗಮದಲ್ಲಿ ಸಂತರು ಮತ್ತೆ ಮಹಾತ್ಮರನ್ನ ಮೋದಿ ಭೇಟಿ ಆಗ್ತಾರೆ. ಅದಾದ ನಂತರ ಅವರು ಆ ಬಡೆ ಹನುಮಾನ್ ಮಲಗಿರುವ ಸ್ಥಿತಿಯಲ್ಲಿರುವಂತ ದೇವರು ಹನುಮಾನ್ ದೇವರನ್ನ ಭೇಟಿ ಆಗ ಅಂದ್ರೆ ಅಲ್ಲಿ ಹೋಗಿ ದರ್ಶನವನ್ನ ಮಾಡ್ತಾರೆ. ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ದರ್ಶನವನ್ನ ಮಾಡ್ತಾರೆ. ಆ ನಂತರ ಅಲ್ಲಿಂದ ಡಿ ಪಿ ಎಸ್ ಮೈದಾನಕ್ಕೆ ವಾಪಸ್ ಬಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಹೋಗ್ತಾರೆ. ಇದು ಮೋದಿ ಅವರು ಎಷ್ಟೊತ್ತಿಗೆ ಬರ್ತಾರೆ, ಏನ್ ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ, ಬಂದಾದ ನಂತರ ಹೆಂಗ್ ಹೋಗ್ತಾರೆ, ಯಾವ ವಿಮಾನದ ಮೂಲಕ ಹೋಗ್ತಾರೆ, ಯಾವ ಕ್ರೂಸರ್ ಮೂಲಕ ಹೋಗ್ತಾರೆ ಅನ್ನೋದ್ರ ಮಾಹಿತಿ. ಈಗ ಎಕ್ಸಾಕ್ಟ್ ಆಗಿ ನೋಡ್ತಿರುವಂತ ಜಾಗ ಇದೆಯಲ್ಲ, ಇದು ಪ್ರಧಾನಿ ಮೋದಿ ಅವರ ಆಗಮನದ ಜಾಗ, ಆಯಕಟ್ಟಿರೋ ಜಾಗ. ವಿಶೇಷ ಭದ್ರತೆಯನ್ನ ಮಾಡಿದ್ದಾರೆ, ವಿಶೇಷ ಕಮಾಂಡೋಸ್ ಇದ್ದಾರೆ. ಯಾವುದೇ ವೆಹಿಕಲ್ಗಳಿಗೆ ಅಥವಾ ಎದುರುಗಡೆ ಬ್ಯಾರಿಕೇಟಿಂಗ್ ಹಾಕಿ ಬಂದ್ ಮಾಡಿದ್ದಾರೆ. ಬೋಟಿಂಗ್ ವ್ಯವಸ್ಥೆ ಇಲ್ಲ, ಪ್ಯಾರಾಗ್ಲೈಡಿಂಗ್ ಇಲ್ಲ, ಮತ್ತೊಂದು ಮತ್ತೊಂದು ಯಾವುದೂ ಇಲ್ಲ. ಬೇರೆ ಸಮಯಕ್ಕೆ ಇಲ್ಲಿ ಬಂದ್ರೆ ಇಲ್ಲೆಲ್ಲವೂ ಕೂಡ ದೋಣಿಗಳೇ
ಉಳಿದವರಿಗೆ ಇವತ್ತು ಪುಣ್ಯಸ್ನಾನಕ್ಕೆ ಅವಕಾಶ ಇದೆಯೇ ಇಲ್ಲೋ? ಅದೆಲ್ಲಿ
ಮಾಡಿ ತೋರಿಸ್ತಾರೆ ನಮ್ ವಿಜೆ. ಅಲ್ಲೆಲ್ಲ ಜನ ಸ್ನಾನ ಮಾಡ್ತಾ ಇದ್ದಾರೆ. ಜಯಪ್ರಕಾಶ್ ಶೆಟ್ರೆ,
ಕೋಟ್ಯಾಂತರ ಭಕ್ತಾದಿಗಳು ಬೇರೆ ಜನ ಕೂಡ ಇರ್ತಾರಲ್ಲ, ಅವರಿಗೆ ಇವತ್ತು ಅವಕಾಶ ಇದೆಯಾ ಅಥವಾ ಈ ಜಾಗದಲ್ಲಿ ಮಾತ್ರ ನರೇಂದ್ರ ಮೋದಿ ಅವರಿಗೊಂದು ವಿಶೇಷ ವ್ಯವಸ್ಥೆ ಮಾಡಿಬಿಟ್ಟು ಉಳಿದ ಜಾಗವನ್ನು ಭಕ್ತಾದಿಗಳಿಗೆ ಬಿಟ್ಟುಕೊಟ್ಟಿದ್ದಾರೆ ಹೇಗೆ?
republic Kannada ಕ್ಲೋಸ್ ಹೆಂಗ್ ಚಿತ್ರಣ ಅನ್ನೋದನ್ನ ತೋರಿಸ್ತಾ ಇದೀವಿ ಜಯಪ್ರಕಾಶ್ ಶೆಟ್ರೆ. ಜಯಪ್ರಕಾಶ್ ಶೆಟ್ರೆ, ವಿ ಐ ಪಿ ಘಾಟ್ ಮತ್ತೆ ಅರೈಲ್ ಘಾಟ್ ಅದ್ರ ಹೊರತುಪಡಿಸಿದ್ರೆ ಪ್ರತಿದಿನವೂ ಸ್ನಾನ ಮಾಡುವಂತ ಯಾತ್ರಿಕರ ಸಂಗಮ್ ಘಾಟ್ನಲ್ಲಿ ಯಾವುದೇ ಸ್ನಾನಕ್ಕೆ ತೊಂದರೆ ಆಗೋದಿಲ್ಲ. ಯಾತ್ರಿಕರು ತ್ರಿವೇಣಿ ಸಂಗಮಕ್ಕೆ ಪ್ರಧಾನಿ ಮೋದಿ ಬಂದು ಹೋಗೋವರೆಗೂ ಕೂಡ ಅವಕಾಶ ಇಲ್ಲ. ತ್ರಿವೇಣಿ ಸಂಗಮಕ್ಕೆ ಬೋಟ್ನಲ್ಲೇ ಹೋಗ್ಬೇಕು, ಆದ್ರೆ ಬೋಟಿಂಗ್ ಯಾವುದು ಇಲ್ಲ ಇಲ್ಲದೆ ಇರೋದ್ರಿಂದಾಗಿ ಹೋಗೋದಕ್ಕೆ ಅವಕಾಶ ಇಲ್ಲ. ಯಾತ್ರಿಕರು ಸಂಗಮ ಘಾಟ್ನಲ್ಲಿ ಮತ್ತೆ ಹದಿನಾಲ್ಕು ಇನ್ನುಳಿದ ಘಾಟ್ನಲ್ಲಿ ಸ್ನಾನ ಮಾಡೋದಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ತೊಂದರೆ ಆಗೋದು ಇವತ್ತು ಜನರಿಗೆ. ನಿನ್ನೆ ವೆಹಿಕಲ್ ಮೂವ್ಮೆಂಟ್ ಇತ್ತು, ಇವತ್ತು ವೆಹಿಕಲ್ ಮೂವ್ಮೆಂಟ್ ಇಲ್ಲ. ಬ್ಯಾರಿಕೇಟಿಂಗ್ ಹಾಕಿ ಎಲ್ಲವನ್ನ ಬಂದ್ ಮಾಡಿದ್ದಾರೆ. ಜನ ನಡ್ಕೊಂಡೇ ಬರಬೇಕು. ಇವತ್ತು ಓಡಾಡೋದಾದ್ರೆ ಸ್ವಲ್ಪ ನಡ್ಕೊಂಡು ಓಡಾಡ್ಬೇಕು, ಅಥವಾ ಅಖಾಡಗಳಿಗೆ ಮತ್ತೊಂದು ಮಗದೊಂದು ಏನು ಸಂತರನ್ನ ಅಥವಾ ಸಾಧುಗಳನ್ನ ಭೇಟಿ ಮಾಡೋದಕ್ಕೂ ಅಥವಾ ಅಲ್ಲಿ ಹೋಗಿ ದರ್ಶನ ಪಡೆಯೋದಕ್ಕೂ ಕೂಡ ಜನರಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಆಯಕಟ್ಟಿನ ಸ್ಥಳಗಳು V I P Ghat, Arail Ghat, Triveni Sangama, ಈ ಮೂರು ಸ್ಥಳಗಳಲ್ಲಿ ಮಾತ್ರ ಪೊಲೀಸರು ನಾಕಾಬಂದಿಯನ್ನು ಹಾಕಿದ್ದಾರೆ. ವಿಶೇಷವಾದಂತ ಭದ್ರತೆ ಇದೆ, ಸ್ಪೆಷಲ್ ಸೆಕ್ಯೂರಿಟಿ ಇದೆ. ಬ್ಯಾರಿಕೇಡ್ಗಳನ್ನ ಹಾಕಿ ಕೆಲ ಸ್ಥಳಗಳಿಗೆ ಜನರು ಬರಬಾರ್ದು ಅಂತೇಳಿ ರೆಸ್ಟ್ರಿಕ್ಟೆಡ್ ಏರಿಯಾ ಅಂತೇಳಿ ಮಾಡಿದ್ದಾರೆ. ಅದರ ಹೊರತಾಗಿ ಜನರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಅದು ಮೋದಿ ಇರೋದು ಕೇವಲ ಒಂದು ಗಂಟೆ ಮಾತ್ರ ಪ್ರಯಾಗ್ರಾಜ್ನಲ್ಲಿ. ಈ ಒಂದು ಗಂಟೆಯ ಅವಧಿಯಲ್ಲಿ ಮಾತ್ರ ತೊಂದರೆ ಆಗುತ್ತೆ. ಪ್ರಧಾನಿ ಬರುವ ಒಂದು ತಾಸಿನ ಮುಂಚೆ ಅಂದ್ರೆ ಕೆಲವು ರೋಡ್ಗಳನ್ನ ಮತ್ತೆ ಬಂದ್ ಮಾಡ್ತಾರೆ, ಆಗ ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋದನ್ನ ಹೊರತುಪಡಿಸಿದ್ರೆ ಮತ್ತೆ ಯಾವುದೇ.
Okay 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 ಓಕೆ, ಒಂದು ಏನಂತಂದರೆ ಹತ್ತು ಐದಕ್ಕೆ ಪ್ರಯಾಗ್ರಾಜ್ ಏರ್ಪೋರ್ಟ್ಗೆ ಮೋದಿ ಬರ್ತಾರೆ. ಹತ್ತು ಐದಕ್ಕೆ ನಾವು ಪಾರ್ಟ್ ಟೂ ಶುರು ಮಾಡಿದಾಗ ಬರ್ತಾರೆ. ಹತ್ತು ಹತ್ತಕ್ಕೆ ಡಿ ಪಿ ಎಸ್ ಹೆಲಿಪ್ಯಾಡ್ಗೆ ಪ್ರಯಾಣ. ಹತ್ತು ನಲವತ್ತೈದಕ್ಕೆ ಏರಿಯಲ್ ಘಾಟ್ಗೆ ಮೋದಿ ಎಂಟ್ರಿ. ಅಂದರೆ ಒಂದು ಮೂವತ್ತು ನಿಮಿಷ ಸಿಗುತ್ತೆ ಅಲ್ಲಿ, ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಇರ್ಬೋದು. ಹತ್ತೈವತ್ತಕ್ಕೆ ಏರಿಯಲ್ ಘಾಟ್ನಿಂದ ಸಂಗಮಕ್ಕೆ ಪ್ರಯಾಣ. ಹನ್ನೊಂದರಿಂದ ಹನ್ನೊಂದು ಮೂವತ್ತರವರೆಗೆ ಸಂಗಮದಲ್ಲಿ ಮೋದಿ ಸ್ನಾನ ಮೂವತ್ತು ನಿಮಿಷ. ಹನ್ನೊಂದರಲ್ಲಿ ಸಂಗಮದಿಂದ ಮೋದಿ ಪ್ರಯಾಗರಾಜ್ಗೆ ವಾಪಸ್, ಅಲ್ಲಿಂದ ವಾಪಸ್ ಬಂದ್ಬಿಡ್ತಾರೆ. ಅಂದರೆ ತ್ರಿವೇಣಿ ಸಂಗಮ, ತ್ರಿವೇಣಿ, ಗಂಗಾ, ಯಮುನೆ, ಸರಸ್ವತಿ, ಅದು ವೆರಿ ಇಂಪಾರ್ಟೆಂಟ್ ಜಾಗ.
ಯಮುನಾ, ಹೌದು.
ಆ ಜಾಗ ಮತ್ತು ಇನ್ನಿತರ ಎರಡು ಜಾಗಗಳನ್ನು ಸ್ವಲ್ಪ ಬ್ಯುಸಿ ಇಟ್ಟಿದ್ದಾರೆ. ಪ್ರಯಾಗ್ರಾಜ್ನ ಒಂದು ಏರಿಯಲ್ ಘಾಟ್, ಆ, ಮತ್ತೊಂದು ಆ, ಸಂಗಮ ಮತ್ತೊಂದು.
ಘಾಟ್ ಅಂತ.
ಆ ಮೂರು ಜಾಗಗಳು ಮಾತ್ರ. ಉಳಿದ ಎಲ್ಲ ಜಾಗಗಳಲ್ಲಿ ಆರಾಮ್ಸೆ ಯಾವುದೇ ತೊಂದರೆ ಇಲ್ಲದೆ ಜನಗಳು ತಮ್ಮ ಪುಣ್ಯ ಸ್ನಾನಗಳನ್ನು ಮಾಡ್ಬೋದು. ಕೇವಲ ಒಂದು ಗಂಟೆ ಇರ್ತಾರೆ, ಹೆಚ್ಚು ಅವರು ಕಿರಿಕಿರಿ ಮಾಡೋದಕ್ಕೂ ಹೋಗೋದಿಲ್ಲ, ಯಾಕಂದರೆ ಅದು ತುಂಬ ಭದ್ರತೆ ವಿಚಾರ. ಆಮೇಲೆ ಆ, ಈ ಸಂದರ್ಭದಲ್ಲಿ ಯು ಪಿ ಸರ್ಕಾರವನ್ನು ಅಪ್ರಿಷಿಯೇಟ್ ಮಾಡಲೇಬೇಕು, ಯಾರೇ ಆಗಿರಲಿ. ಅಂದರೆ ಇಂಥ ನಡುವೆ ಒಬ್ಬ ಪ್ರಧಾನಿ ಬಂದು ಹೋಗುವಾಗ ಅವರನ್ನು ಮ್ಯಾನೇಜ್ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಬನ್ನಿ, ಇದ ಇನ್ನು.